ಹಲೋ ಕ್ರೇಜಿ ಪೀಪಲ್ಸ್, ಇಡೀ ದೇಶದಲ್ಲಿ ಅತಿ ಹೆಚ್ಚು ಪಾಪ್ಯುಲರ್ ಇರುವ ಶೋ ಅಂದರೆ ಅದು ಬಿಗ್ ಬಾಸ್. ಹಾಗಾದರೆ ಈ ಬಿಗ್ ಬಾಸ್ ಎಲ್ಲಿಂದ ಶುರುವಾಯಿತು? ಇದನ್ನು ಶುರು ಮಾಡಿದ್ದು ಯಾರು? ಈ ಬಿಗ್ ಬಾಸ್ ಇಷ್ಟೊಂದು ಪಾಪ್ಯುಲರ್ ಆಗಲು ಕಾರಣವೇನು? ನಮ್ಮ ಕನ್ನಡ ಬಿಗ್ ಬಾಸ್ ಶೋನ ಹೋಸ್ಟ್ ಮಾಡೋದಕ್ಕೆ ಕಿಚ್ಚ ಸುದೀಪ್ ಅವರು ಎಷ್ಟು ಸಂಭಾವನೆ ಪಡೆದುಕೊಳ್ತಾರೆ? ಇದನ್ನೆಲ್ಲ ಈ ವಿಡಿಯೋದಲ್ಲಿ ನೋಡುವ.
ಶುರುವಾಗ್ತಿದೆ TV season Bigg Boss season.
ಈ ಬಿಗ್ ಬಾಸ್ ಶೋ ಮೊದಲಿಗೆ ಬಿಗ್ ಬ್ರದರ್ ಎಂಬ ಶೋ ಇಂದ ಶುರುವಾಯಿತು. 1997ರ ಸಮಯದಲ್ಲಿ ನೆದರ್ಲ್ಯಾಂಡ್ನಲ್ಲಿ ಜಾನ್ ಡಿ ಮೋಜೋರ್ ಎಂಬ ವ್ಯಕ್ತಿ ಈ ಬಿಗ್ ಬ್ರದರ್ ಶೋನ ಪ್ರಾರಂಭ ಮಾಡ್ತಾನೆ. ಹಾಗೆ ಇನ್ನೊಂದು ಕಡೆ ಅಂದ್ರೆ UK ದೇಶದಲ್ಲಿ ಕೂಡ ಈ ಬಿಗ್ ಬ್ರದರ್ ಅನ್ನ ಆಧಾರವಾಗಿ ಇಟ್ಟುಕೊಂಡು 2001ರಲ್ಲಿ ಸೆಲೆಬ್ರಿಟಿ ಬಿಗ್ ಬ್ರದರ್ ಅನ್ನ ಶುರು ಮಾಡ್ತಾರೆ. ಇನ್ನು ಈ ಶೋನಲ್ಲಿ ಸಾಧಾರಣ ಪ್ರಜೆಗಳ ಬದಲಾಗಿ ಸೆಲೆಬ್ರಿಟಿಗಳನ್ನ ಕರೆದುಕೊಂಡು ಬಂದು ಅವರೆಲ್ಲರನ್ನು ಒಂದೇ ಮನೆಯಲ್ಲಿಟ್ಟು ಈ ಶೋನ ರನ್ ಮಾಡ್ತಾರೆ. ಇನ್ನು ಈ ಶೋನಲ್ಲಿ ನಮ್ಮ ಭಾರತ ದೇಶದ ಹೀರೋಣಿ ಆದಂತಹ ಶಿಲ್ಪಾ ಶೆಟ್ಟಿಯವರು ಕೂಡ ಇದರಲ್ಲಿ ಸ್ಪರ್ಧೆಯಾಗಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಈ ಶೋಗೆ ಜನಗಳಿಂದ ಊಹಿಸದ ರೀತಿಯಲ್ಲಿ ರೆಸ್ಪಾನ್ಸ್ ಬರುತ್ತೆ. ಈ ಶೋನಲ್ಲಿ ಸೆಲೆಬ್ರಿಟಿಗಳು ಇರುವುದರಿಂದ ಜನರು ತುಂಬಾ ಆಸಕ್ತಿಯಿಂದ ಈ ಸೆಲೆಬ್ರಿಟಿ ಬಿಗ್ ಬ್ರದರ್ ಶೋ ಅನ್ನ ನೋಡ್ತಾರೆ. ಇದೇ ಕಾರಣಕ್ಕೆ ಉಳಿದೆಲ್ಲ ಶೋಗಿಂತ ಈ ಸೆಲೆಬ್ರಿಟಿ ಬಿಗ್ ಬ್ರದರ್ ಶೋ ತುಂಬಾ ಪಾಪ್ಯುಲರ್ ಆಗಿ TRPಯಲ್ಲಿ ಕೂಡ ಮುಂದೆ ಇರುತ್ತೆ. ಇನ್ನು ಇಲ್ಲಿ ಆಶ್ಚರ್ಯಪಡಿಸುವ ವಿಷಯ ಏನಂದ್ರೆ, UK ದೇಶದಲ್ಲಿ ನಡೆಯುವ ಈ ಸೆಲೆಬ್ರಿಟಿ ಬಿಗ್ ಬ್ರದರ್ ಸೀಸನ್ 5 ಅಲ್ಲಿ ನಮ್ಮ ಭಾರತ ದೇಶದ ಹೀರೋಯಿನ್ ಆಗಿರುವ ಶಿಲ್ಪಾ ಶೆಟ್ಟಿಯವರು ಕೂಡ ಸ್ಪರ್ಧಿಸಿ ಆ ಶೋನ ವಿನ್ನರ್ ಕೂಡ ಆಗ್ತಾರೆ. ಹಾಗೆ ಈ ಶೋ ಇಷ್ಟು ಪಾಪ್ಯುಲರ್ ಆಗೋದ್ರಿಂದ ಬೇರೆ ಬೇರೆ ದೇಶದಲ್ಲಿ ಕೂಡ ಈ ಶೋದ ಹೆಸರನ್ನ ಬದಲಾಯಿಸಿಕೊಂಡು ಬೇರೆ ಹೆಸರಿನಿಂದ ಈ ಶೋನ ಸ್ಟಾರ್ಟ್ ಮಾಡ್ತಾರೆ. ಇದೇ ರೀತಿಯಲ್ಲಿ ನಮ್ಮ ಭಾರತ ದೇಶದಲ್ಲಿ ನವೆಂಬರ್ 3, 2006ರಂದು ಬಿಗ್ ಬಾಸ್ ಎಂಬ ಹೆಸರಿನಿಂದ ಮೊದಲಿಗೆ ಹಿಂದಿ ಭಾಷೆಯಲ್ಲಿ ಈ ಶೋ ಶುರುವಾಗುತ್ತೆ. ಹಿಂದಿ ಭಾಷೆಯಲ್ಲಿ ಮೊದಲ ಸೀಸನ್ಗೆ ಹರ್ಷಿತ್ ವರ್ಷಿ ಅವರು ಹೋಸ್ಟ್ ಆಗಿ ಮಾಡ್ತಾರೆ. ನಂತರ ಸೀಸನ್ 2ಗೆ ಸೆಲೆಬ್ರಿಟಿ ಬಿಗ್ ಬ್ರದರ್ ಶೋನಲ್ಲಿ ವಿನ್ ಆದಂತಹ ಶಿಲ್ಪಾ ಶೆಟ್ಟಿ ಅವರು ಕೂಡ ಹಿಂದಿ ಬಿಗ್ ಬಾಸ್ ಸೀಸನ್ 2ರಲ್ಲಿ ಹೋಸ್ಟ್ ಆಗಿ ನಡೆಸಿಕೊಡ್ತಾರೆ. ಆದರೆ ಈ ಎರಡು ಸೀಸನ್ಗಳು ಕೂಡ ಅಂದುಕೊಂಡಷ್ಟು ಪಾಪ್ಯುಲರ್ ಆಗಲಿ ಮತ್ತೆ TRP ಆಗಲಿ ಬರೋದಿಲ್ಲ. ಹೀಗಾಗಿ ಸೀಸನ್ 3ಗೆ ಅಮಿತಾಬ್ ಬಚ್ಚನ್ ಅವರನ್ನ ಹೋಸ್ಟ್ ಆಗಿ ಮಾಡ್ತಾರೆ. ಆದರೆ ಈ ಸೀಸನ್ ಕೂಡ ಅಂದಷ್ಟು ಸಕ್ಸಸ್ ಆಗಲಿಲ್ಲ. ಇದರಿಂದ ಸೀಸನ್ 4ಕ್ಕೆ ಸಲ್ಮಾನ್ ಖಾನ್ ಅವರನ್ನ ಹೋಸ್ಟ್ ಆಗಿ ಮಾಡ್ತಾರೆ. ಆದರೆ ಈ ಸಲ ಸಲ್ಮಾನ್ ಖಾನ್ ಅವರ ಹೋಸ್ಟಿಂದಾಗಿ ಈ ಬಿಗ್ ಬಾಸ್ ಶೋ ಊಹಿಸಲಾಗದಷ್ಟು ಜನಗಳಿಂದ ರೆಸ್ಪಾನ್ಸ್ ಬರುತ್ತೆ. ಹಾಗೆ TRPಯಲ್ಲಿ ಕೂಡ ಮೇಲೆ ಇರುತ್ತೆ. ಆಗಿನಿಂದ ಈಗಿನವರೆಗೂ ಸಲ್ಮಾನ್ ಖಾನ್ ಅವರೇ ಹಿಂದಿ ಬಿಗ್ ಬಾಸ್ ಶೋ ಅನ್ನ ಹೋಸ್ಟ್ ಮಾಡ್ತಾ ಬರ್ತಿದ್ದಾರೆ. ಇನ್ನು ಹಿಂದಿ ಭಾಷೆಯಲ್ಲಿ ಈ ಶೋ ತುಂಬಾನೇ ಪಾಪ್ಯುಲರ್ ಆಗೋದ್ರಿಂದ ಆಟೋಮೆಟಿಕ್ ಆಗಿ ಬೇರೆ ಭಾಷೆಗಳಲ್ಲಿ ಕೂಡ ಈ ಬಿಗ್ ಬಾಸ್ ಶೋನ ಪ್ರಾರಂಭ ಮಾಡ್ತಾರೆ. ನಮ್ಮ ಕನ್ನಡದಲ್ಲಿ 2013ರಿಂದ ಈ ಶೋವನ್ನು ಶುರು ಮಾಡ್ತಾರೆ. ಆಗಿನಿಂದ ಈಗಿನವರೆಗೂ ಕಿಚ್ಚ ಸುದೀಪ್ ಅವರೇ ಈ ಶೋವನ್ನು ಹೋಸ್ಟ್ ಆಗಿ ನಡೆಸಿಕೊಡುತ್ತಾ ಬಂದಿದ್ದಾರೆ. ಇನ್ನು ತೆಲುಗು ಮತ್ತು ತಮಿಳಿನಲ್ಲಿ 2017ರಿಂದ ಸ್ಟಾರ್ಟ್ ಮಾಡ್ತಾರೆ. ಮಲಯಾಳಂ ಭಾಷೆಯಲ್ಲಿ ಕೂಡ 2018ರಿಂದ ಈ ಶೋವನ್ನು ಸ್ಟಾರ್ಟ್ ಮಾಡ್ತಾರೆ. ಇದಕ್ಕೆ ಮೋಹನ್ ಲಾಲ್ ಅವರು ಈ ಶೋವನ್ನು ಹೋಸ್ಟ್ ಆಗಿ ಮಾಡ್ತಾ ಬಂದಿದ್ದಾರೆ.
ಇನ್ನು ಮರಾಠಿ ಭಾಷೆಯಲ್ಲಿ 2018ರಿಂದ ಸ್ಟಾರ್ಟ್ ಮಾಡ್ತಾರೆ. ಇದಕ್ಕೆ ಹೋಸ್ಟ್ ಆಗಿ ಮಹೇಶ್ ಮಂಜ್ರೇಕರ್ ಅವರು ಈ ಬಿಗ್ ಬಾಸ್ ಶೋವನ್ನು ನಡೆಸಿಕೊಡುತ್ತಾ ಬಂದಿದ್ದಾರೆ. ಹೀಗೆ ಬಿಗ್ ಬ್ರದರ್ ಎಂಬ ಹೆಸರಿನಿಂದ ಶುರುವಾದ ಈ ಶೋ ಬೇರೆ ಬೇರೆ ದೇಶಗಳಲ್ಲಿ ತನ್ನ ಹೆಸರುಗಳನ್ನು ಬದಲಾಯಿಸಿಕೊಳ್ಳುತ್ತಾ ಇವಾಗ ಬಿಗ್ ಬಾಸ್ ಎಂಬ ಹೆಸರಿನಿಂದ ಇಡೀ ದೇಶದಾದ್ಯಂತ ತುಂಬಾ ಪಾಪ್ಯುಲರ್ ಆಗಿದೆ. ಇನ್ನು ತುಂಬಾ ಜನರು ನಂಬ್ತಾ ಇರೋದೇನೆಂದ್ರೆ ಈ ಬಿಗ್ ಬಾಸ್ ಶೋವನ್ನು ಕಲರ್ಸ್ ಕನ್ನಡದವರು ನಡೆಸುತ್ತಾ ಇದ್ದಾರೆ ಅಂತ. ಆದರೆ ಅಸಲಿ ನಿಜ ಇದಲ್ಲ. ಇದನ್ನ ಒಂದು ಪ್ರೈವೇಟ್ ಕಂಪನಿ ರನ್ ಮಾಡ್ತಾ ಇದೆ. ಆ ಕಂಪನಿಯ ಹೆಸರು ಎಂಡೋಮೋಲ್ ಶೈನ್. ನೀವು ಈ ಕಂಪನಿಯ ಹೆಸರನ್ನ ಎಪಿಸೋಡ್ ಎಂಡಲ್ಲಿ ನೋಡಬಹುದು.
9.
ಇನ್ನು ನಮ್ಮ ಭಾರತ ದೇಶದಲ್ಲಿ ಹಲವಾರು ಭಾಷೆಯಲ್ಲಿ ಇದೇ ಕಂಪನಿ ಈ ಬಿಗ್ ಬಾಸ್ ಶೋ ನಡೆಸಿಕೊಡುತ್ತಾ ಬಂದಿದೆ. ಹೀಗೆ ಬಿಗ್ ಬಾಸ್ನಲ್ಲಿ ಸ್ಪರ್ಧಿಸುವ ಸ್ಪರ್ಧಿಗಳಿಗೆ ಹಣ ಕೊಡುವುದು ಕೂಡ ಈ ಕಂಪನಿಯೇ. ಹಾಗೆ ಬಿಗ್ ಬಾಸ್ನಲ್ಲಿ ನಡೆಯುವ ಸನ್ನಿವೇಶಗಳನ್ನು ಕ್ಯಾಮ್ರಾಗಳಲ್ಲಿ ರೆಕಾರ್ಡ್ ಮಾಡಿ ಅದನ್ನು ಎಡಿಟ್ ಮಾಡುವುದು ಕೂಡ ಈ ಕಂಪನಿಯೇ. ಎಪಿಸೋಡನ್ನು ಟೆಲಿಕಾಸ್ಟ್ ಮಾಡುವುದು ಮಾತ್ರ ಕಲರ್ಸ್ ಕನ್ನಡ ಚಾನೆಲ್ನವರ ಕೆಲಸ. ಎಪಿಸೋಡನ್ನು ಟೆಲಿಕಾಸ್ಟ್ ಮಾಡುವುದು ಬಿಟ್ಟರೆ ಕಲರ್ಸ್ ಕನ್ನಡ ಚಾನೆಲ್ನವರಿಗಾಗಲಿ ಮತ್ತು ಆ ಕಂಪನಿಯವರಿಗಾಗಲಿ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ. ಇನ್ನು ಬಿಗ್ ಬಾಸ್ನಲ್ಲಿರುವ ಸ್ಪರ್ಧಿಗಳಿಗೆ ಊಟದಿಂದ ಹಿಡಿದು ಮಲಗುವವರೆಗೂ ಎಲ್ಲ ಖರ್ಚು ವೆಚ್ಚಗಳನ್ನು ಈ ಕಂಪನಿಯೇ ನೋಡಿಕೊಳ್ಳುತ್ತೆ. ಇನ್ನು ಕಿಚ್ಚ ಸುದೀಪ್ ಅವರ ರೆವೆನ್ಯೂ ವಿಚಾರಕ್ಕೆ ಬಂದರೆ, ಕಿಚ್ಚ ಸುದೀಪ್ ಅವರ ರೆವೆನ್ಯೂ ಪ್ರತಿ 5 ವರ್ಷಕ್ಕೊಮ್ಮೆ ಹೆಚ್ಚಾಗುತ್ತಾ ಹೋಗುತ್ತೆ. ಪ್ರಸ್ತುತ ಕೆಲವು ರಿಪೋರ್ಟ್ಗಳ ಪ್ರಕಾರ ನೋಡಿದರೆ ಅವರಿಗೆ ಪ್ರತಿ ಸೀಸನ್ಗೆ 25 ಕೋಟಿಯಷ್ಟು ಅವರ ಸಂಭಾವನೆ ಇದೆಯಂತೆ. ಇನ್ನು ಬಿಗ್ ಬಾಸ್ನಲ್ಲಿ ವಿನ್ ಆದ ವ್ಯಕ್ತಿಗೆ 50 ಲಕ್ಷ ರೂಪಾಯಿ ಕೊಡ್ತಾರೆ. ಆದರೆ ವಿನ್ ಆದ ವ್ಯಕ್ತಿಗೆ ಪೂರ್ತಿ 50 ಲಕ್ಷ ರೂಪಾಯಿ ಹಣ ಸಿಗೋದಿಲ್ಲ. ಆ 50 ಲಕ್ಷದಲ್ಲಿ ಟ್ಯಾಕ್ಸ್ ಎಲ್ಲ ಕಟ್ಟಾಗಿ 36 ಲಕ್ಷ ರೂಪಾಯಿ ಅಷ್ಟೇ ವಿನ್ ಆದ ವ್ಯಕ್ತಿಗೆ ಸಿಗುತ್ತೆ. ಫ್ರೆಂಡ್ಸ್, ನಾನು ಈ ವಿಡಿಯೋ ಮಾಡೋಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ. ನಾನು ನಿಮ್ಮಿಂದ ಬಯಸೋದು ಕೇವಲ ಒಂದು ಲೈಕ್ ಮಾತ್ರ. ಎನಿವೇ, ಇದಾಗಿತ್ತು ಬಿಗ್ ಬಾಸ್ ಶೋನ ಇತಿಹಾಸ. ಇನ್ನು ಮಹಾಭಾರತದ 7 ಚಿರಂಜೀವಿಗಳು ಯಾರು, ಇವಾಗ ಅವರು ಎಲ್ಲಿದ್ದಾರೆ, ಹಾಗೆ ಅವರು ಚಿರಂಜೀವಿ ಆಗಿದ್ದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿ.